ನೀರು ಕೊಡ್ತದೆ, ನೀರು ಬರ್ತದೆ. ಆಫೀಸ್ ಹೈಸ್ಕೂಲ್
ಇದೇನಾ ಸ್ಕೂಲು?
ಹಾಂ, ಇದೆ ಸರ್.
ಈ ಪ್ಲೇಸಿಗೆ ಎಲ್ಲೆಲ್ಲಿಂದ ಆಕ್ಸೆಸ್ ಇದಾವೆ? ಊರಿಂದಾನೇ ಬರ್ಬೇಕು. ನಾವು ಬಂದ್ವಲ್ಲ, ಅದೇ ಒಂದೇ ದಾರಿನಾ?
ಅದೇ ಸರ್, ಇದು ಹೊಳೆ ಸರ್, ಇದು ಊರು ಕೇರಿ ಸರ್, ಇದು ಊರಲ್ಲಿ.
ಸರ್, ಇಲ್ಲಿರೋದು ಮಾಮೂಲಿ ಕೈ ಹ್ಯಾಂಡ್ ವಾಶ್ ಮಾಡೋದು. ಇದು ಆ ಕಡೆ ಇರೋ ಟ್ಯಾಂಕು
ನೀರು ಕಡಿಮೆ ಇತ್ತು, ಹಂಗಾಗಿ ಕಲರ್ ಜಾಸ್ತಿ ವೈಟ್ ಕಾಣ್ತದೆ.
ಸರ್, ಅದು ಫುಲ್ ಖಾಲಿ ಆಗಿದೆ ಸರ್. ಒಂದು ಎರಡು ಬಕೆಟ್ ಇರ್ಬೇಕು ಸರ್ ಅಷ್ಟೇ. ಅದು ಈಗ ಆನ್ ಮಾಡಿದ್ರೆ ನೀರು ಬರ್ತಿಲ್ಲ ಸರ್, ಹಂಗೇನೆ ಬರ್ತದೆ. ಇದು ಇಲ್ಲಿಂದ ಹಾಕಿದ್ದಾರೆ ಸರ್, ಬಟ್ ಪರ್ಪೋಸ್ಲಿ ಅದಕ್ಕೆ ಹಾಕಿದ್ದಾರೆ ಸರ್, ಇದಕ್ಕೆ ಹಾಕಿಲ್ಲ ಸರ್, ಇದಕ್ಕೆ ನೀರಿದೆ ಸರ್.
ಅದಕ್ಕೆ ಹಾಕಿ ಇದಕ್ಕೆ ಹಾಕಿ
ಒಂದು ಫಿಫ್ಟಿ ಪರ್ಸೆಂಟೇಜ್ ನೀರಿದೆ ಸರ್.
ಅದು ಜಾಸ್ತಿ ವೈಟ್ ಇದರಿಂದ ತಕ್ಷಣ ಟ್ಯಾಪ್ ಓಪನ್ ಮಾಡಿದ ತಕ್ಷಣ ಕಲರ್ ಬಂದಿದೆ.
ಬಟ್ ಇದು ಇದು ಟಾಯ್ಲೆಟ್ಗೆ ಮತ್ತು ಇದಕ್ಕೆ ಯೂಸ್ ಮಾಡ್ತಾರೆ ಸರ್, ಟಾಯ್ಲೆಟ್
ಟ್ಯಾಪ್ ಓಪನ್ ಮಾಡಿ. ಹೊಸನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೂವಿನ ಕೋಣೆ ಅಂತಂದು ಒಂದು ಗ್ರಾಮ ಇದೆ. ಅಲ್ಲಿ ಆ, ಸರ್ಕಾರಿ ಪ್ರಾಥಮಿಕ ಶಾಲೆಯ ಒಂದು ನೀರಿನ ಟ್ಯಾಂಕಿಗೆ ಯಾರೋ ಕಿಡಿಗೇಡಿಗಳು ಈ ಪೆಸ್ಟಿಸೈಡ್ಸ್ನ ಹಾಕಿದ್ದಾರೆ. ಒಂದು ಖಾಲಿ ಬಾಟ್ಲು ಕೂಡ ಸಿಕ್ಕಿದೆ ನಮಗೆ. ನಾನು ಈ ಸ್ಥಳನ ಪರಿಶೀಲನೆ ಮಾಡಿದ್ದೀನಿ. ಒಂದು ನಾಲ್ಕು ತಂಡಗಳನ್ನ ಮಾಡಿದ್ದೀವಿ. ಯಾರು ಮಾಡಿರಬಹುದು, ಏನು ಎತ್ತ ಅಂತಂದು ಈಗಾಗಲೇ ಕೆಲವು ಕ್ಲೂಗಳಿದ್ದಾವೆ. ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿನ ಕೊಡ್ತೀನಿ ತಮಗೆ.